ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಸ್ನೇಹಿತರೆ, ಸರ್ಕಾರಿ ನೌಕರರು ಒಂದೇ ಈಗ ಭಾಳ ಕೀಳು ಮಟ್ಟದಲ್ಲಿ ನೋಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಬರೀ ನೌಕರರು ಮಾತ್ರ ಅಲ್ಲ, ಇವತ್ತು ಅಧಿಕಾರಿಗಳನ್ನು ಕೂಡ ಒಂದು ರೀತಿಯಲ್ಲಿ ರಾಜಕೀಯ ಮತ್ತು ರಾಜಕೀಯ ವ್ಯಕ್ತಿಗಳು ತಮ್ಮ ದಬ್ಬಾಳಿಕೆಗೆ ಒಳಪಡಿಸುವಲ್ಲಿ ನಿರತರಾಗಿದ್ದಾರೆ. ಇತ್ತೀಚೆಗೆ ನಡೆದಂಥ ಘಟನೆಗಳನ್ನು ತಾವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀರಿ. ಈಗ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಪ್ರಚಲಿತವಾಗಿ ನಡೀತಾ ಇರತಕ್ಕಂಥ ಒಂದು ವಿಷಯ ಅಂತಂತಂದರೆ, ADGP Lokayukta ಅವರು ಬರೆದಿರ್ತಕ್ಕಂಥ ಒಂದು ಪತ್ರ. ಅದರಲ್ಲಿ ಒಂದು ಬರ್ನಾಡ್ ಶಾ ಎಂಬ ಒಬ್ಬ ಲೇಖಕ ಹೇಳಿರ್ತಕ್ಕಂಥ ಒಂದು ಪ್ರಾವರ್ಬನ್ನು ಅವರಲ್ಲಿ ಕೋಟ್ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಏನು ಈ ಒಂದು ಪ್ರಾವರ್ಬನ್ನು ಅವರು ಕೋಟ್ ಮಾಡಿದ್ದಾರೆ, ಇದು ತಾವೇ ನೋಡ್ಬೋದು. ಇದರಲ್ಲಿ ಯಾರಿಗೆ ಯಾವುದೇ ಮಂತ್ರಿಗಳಿಗಾಗಲಿ ರೆಫರ್ ಮಾಡಿ ಬರೆದಿರ್ತಕ್ಕಂಥ ಪತ್ರ ಅಲ್ಲ. ಇದು ಅವರು ಸಹೋದ್ಯೋಗಿಗಳಿಗೆ ಏನು ಹುರಿದುಂಬಿಸ್ಲಾಕ್ಕಾಗಿ ಏನು ಇದನ್ನ ಈ ಒಂದು ಪತ್ರದ ಹಿಂದಿನ ದಿನಾಂಕದಂದು ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ HD Kumaraswamy ಅವರು ಏಕವಚನವನ್ನು ಸಂಬೋಧಿಸಿ ADGP ಪ್ರಾಮಾಣಿಕನೇ ಅಥವಾ ADGP ಒಂದು ರಾಜ್ಯಪಾಲರ ಕೊಠಡಿಯನ್ನೇ ತನಿಖೆ ಮಾಡಲಿಕ್ಕೆ ಅವನಿಗೆ ಅಧಿಕಾರ ಇದೆಯೇ, ತನಿಖೆ ಮಾಡಲಿಕ್ಕೆ ಪರ್ಮಿಷನ್ ಕೇಳಿದಾನಲ್ಲ, ಇವನೊಬ್ಬ ಸಾಚಾನ ಎಂಬುವಂಥ ಒಂದು ಕೆಲವೊಂದು ಮಾತುಗಳನ್ನು ಅವರು ಆಡಿದ್ರು. ಆ ಒಂದು ವಿಷಯದಲ್ಲಿ ವಿಚಲಿತರಾಗಬಾರದು ತನ್ನ ಸಿಬ್ಬಂದಿ ಎನ್ನುವ ಮನೋಭಾವದಿಂದ ಈ ಒಂದು ಅಧಿಕಾರಿ ತನ್ನ ಸಿಬ್ಬಂದಿಗೆ ಒಂದು ಪತ್ರವನ್ನು ಬರೀತಾರೆ. ಈ ಪತ್ರದಲ್ಲಿ ಕ್ಲೀನಾಗಿ ವಿವರಣೆಯನ್ನು ಕೊಡ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಆಗಲಿ ತಾವು ಎದೆಗುಂದದೆ ಒಂದು ಪಾರದರ್ಶಕವಾದಂಥ ತನಿಖೆಯನ್ನು ನಡೆಸಲಿಕ್ಕೆ ತಾವು ತಯಾರಾಗಿರಿ. ಇದರಿಂದ ಆಗುವಂಥ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡಬೇಡಿ, ತಮ್ಮ ಜೊತೆಯಲ್ಲಿ ನಾನು ಸದಾ ಇರುತ್ತೇನೆ ಎನ್ನುವಂಥ ಒಂದು ಆಶ್ವಾಸನೆಯನ್ನು ತನ್ನ ಕೆಳ ಅಧಿಕಾರಿಗಳಿಗೆ ಧೈರ್ಯ ತುಂಬಲು, ಸ್ಥೈರ್ಯ ತುಂಬಲು ಮಾಡಿರ್ತಕ್ಕಂಥ ಒಂದು ಪತ್ರ. ಇದಕ್ಕೆ ತಮಗೆಲ್ಲ ಗೊತ್ತಿದೆ, ಮಾಧ್ಯಮಗಳಲ್ಲಿ ತಾವು ನೋಡ್ತಾನೆ ಇದ್ದೀರಿ. ನಂತರ ಕುಮಾರಸ್ವಾಮಿ ಅವರು ಕೊಡ್ತಾರೆ, ನಂತರ ADGP ಕೂಡ ಉತ್ತರ ಕೊಡ್ತಾರೆ. ಓಕೆ, ಅವೆಲ್ಲ ನಡೀತಾ ಇರ್ತಕ್ಕಂಥದ್ದು ಒಂದು ವಿದ್ಯಮಾನಗಳು. ಅದು ಕುಮಾರಸ್ವಾಮಿ ಮತ್ತು ಒಂದು ADGPಗೆ ಸಂಬಂಧಪಟ್ಟಂಥ ವಿಷಯ. ಆದರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಎಲ್ಲ ರಾಜಕೀಯ ವ್ಯಕ್ತಿಗಳು, BJಪಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, JDS ಅಲ್ಲಿರ್ತಕ್ಕಂಥ ಬೇರೆ ರಾಜಕೀಯ ವ್ಯಕ್ತಿಗಳು ಕೂಡ ಇವತ್ತು ಏಕವಚನದಲ್ಲಿ ಅಧಿಕಾರಿಗಳನ್ನು ಒಂದು ಕರೆಯುವಂಥ ಒಂದು ಪದ್ಧತಿ ನಾವೇನು ಇವತ್ತು ನೋಡ್ತಾ ಇರತಕ್ಕಂಥದ್ದಲ್ಲ, ಹಿಂದಿನಿಂದ ನೋಡ್ಕೊಂಬಂದಿದ್ದೀವಿ. ತಾವೆಲ್ಲ ರಾಜಕೀಯ ವ್ಯಕ್ತಿಗಳ ಅಡಿಯಲ್ಲಿ ಕೆಲಸ ಮಾಡುವಾಗ ಯಾವ ರೀತಿಯಲ್ಲಿ ಸರ್ಕಾರಿ ನೌಕರರನ್ನ, ಸರ್ಕಾರಿ ಅಧಿಕಾರಿಗಳನ್ನ ಇವತ್ತು ಅವರು ನಡ್ಸ್ಕೊಂತ ಇದ್ದಾರೆ ಅನ್ನೋದನ್ನ ತಾವು ಅನುಭವಿಸಿರ್ತಾರೆ ಮತ್ತು ತಾವು ಕೂಡ ನೋಡಿರ್ತೀರಿ. ಸ್ನೇಹಿತರೆ, ಇಲ್ಲಿ ಪ್ರಮುಖವಾದಂಥ ವಿಷಯ ಇಷ್ಟೇ.
ಸರ್ಕಾರಿ ನೌಕರರು ಮನುಷ್ಯರಲ್ವಾ, ಅಥವಾ ಸರ್ಕಾರಿ ಅಧಿಕಾರಿಗಳು ಮನುಷ್ಯರಲ್ವಾ? ಸರ್ಕಾರಿ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಸ್ವಾಭಿಮಾನ ಇಲ್ವಾ ಅನ್ನುವಂಥ ಪ್ರಶ್ನೆ. ಈ ಸ್ವಾಭಿಮಾನದ ವಿಷಯವೇ ಇವತ್ತು ಸ್ನೇಹಿತರೆ, ಒಬ್ಬ ADGP, Lokayukta ADGP ಆದಂಥ ಎಂ ಚಂದ್ರಶೇಖರ್ ಅವರು ಅವರನ್ನ ಕೆರಳಿಸಿದ, ಸ್ವಾಭಿಮಾನ ಕೆರಳಿಸಿದ ನಂತರ ಅವರು ಬರೆದಿರ್ತಕ್ಕಂಥ ಪತ್ರ. ಆದರೆ ಇದನ್ನ ಮಾತ್ರ ಇಡೀ ರಾಜ್ಯದಲ್ಲಿ ಎಲ್ಲ ರಾಜಕಾರಣಿಗಳು ಒಟ್ಟಾಗಿ ಅವರನ್ನ ಅಧಿಕಾರಿ ಬಹಳ ದೊಡ್ಡ ಮಟ್ಟದಲ್ಲಿ ತಪ್ಪು ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ವೆಲ್ ಅಂಡ್ ಗುಡ್. ಅದಕ್ಕೆ ಸಾಮಾನ್ಯ ಪ್ರತಿಯೊಬ್ಬರು ಅವರವರ ಉದ್ಯಮಕ್ಕೆ ಅಂತೇಳಿ ಬಂದಾಗ ಅವರು ಅವರ ಕಡೆಯಲ್ಲಿರ್ತಕ್ಕಂಥವ್ರನ್ನ ಸಪೋರ್ಟ್ ಮಾಡೋದು. ಆದರೆ ಇಲ್ಲಿ ಪ್ರಶ್ನೆ, ಸಾರಾ ಮಹೇಶ್ ಅವರು ಬಳಸಿರ್ತಕ್ಕಂಥ ವರ್ಡ್ಸ್ ಏನಿದೆ ಅದು ಸರಿ ಇದೆಯಾ? ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತಾಡ್ತಾ ಹೇಳ್ತಾರೆ, ಇವತ್ತು ಏನು ಕುಮಾರಸ್ವಾಮಿಯವರ ವಿಷಯದಲ್ಲಿ ಒಂದು ಪತ್ರದಲ್ಲಿ ಬರೆದಿದ್ದಾರೆ ಅನ್ನುವಂಥ ಒಂದು ಪ್ರಾಣಿಗೆ ಹೋಲಿಸಿದ್ದಾರೆ ಅನ್ನುವಂಥ ಒಂದು ಪದ ಇದೆ. ಅದೇ ರೀತಿಯಲ್ಲಿ ನಿನ್ನೆ ಇಂಡೈರೆಕ್ಟ್ ಆಗಿ ಸಾರಾ ಮಹೇಶ್ ಅವರು ಕೂಡ ಬಳಸಿದ್ದಾರೆ. ಹಲವು ಅಧಿಕಾರಿಗಳು ಮನೆ ಮುಂದೆ ಬಾಗಿಲಲ್ಲಿ ಕುಳಿತು ಕಾದು ನಮ್ಮ ಹತ್ರ ಪತ್ರಗಳನ್ನ ಬೇಕಾದಂತ ಒಂದು ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ ಅಂತ. ಕಾಯುವಂತ ಪ್ರಾಣಿ ಯಾವುದು ಅನ್ನೋದನ್ನ ನಾವು ಪ್ರತಿಯೊಬ್ಬ ವ್ಯಕ್ತಿಯು ಅಧಿಕಾರದಲ್ಲಿರ್ತಕ್ಕಂಥ ಅಥವಾ ಸರ್ಕಾರಿ ಅಧಿಕಾರಿ ಯಾಕೆ ಊಹಿಸ್ಕೊಂಡು ಅದನ್ನೇ ದೊಡ್ಡ ಮಟ್ಟದಲ್ಲಿ ಮಾತಾಡಬಾರ್ದು, ಚರ್ಚೆ ಮಾಡಬಾರ್ದು? ಇಲ್ಲಿ ಯಾಕೆ ಸ್ವಾಭಿಮಾನ ಇಲ್ಲ? ಸ್ನೇಹಿತರೆ, ಒಂದು ವಿಷಯವನ್ನ, ಮಹಾಭಾರತದ ಸಣ್ಣ ಒಂದು ಕಥೆಯನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭೀಷ್ಮ ಸುಮ್ಮನೆ ಕುಳಿತಂತ ಕಾರಣದ ಕುಳಿತುಕೊಂಡಿದ್ದಕ್ಕೆ ಕೋಪವನ್ನ ತನ್ನ ಎಲ್ಲಿ ಕೋಪವನ್ನು ತೋರಿಸಬೇಕಾಗಿತ್ತು ಅಲ್ಲಿ ಕೋಪವನ್ನು ತೋರಿಸದೇ ಇರೋ ಕಾರಣಕ್ಕೆ ಇಡೀ ಕುರುವಂಶ ಇವತ್ತು ನಾಶವಾಗಿದ್ದನ್ನು ನಾವು ಮಹಾಭಾರತದಲ್ಲಿ ನೋಡ್ತೀವಿ. ಅದೇ ರೀತಿ ಒಬ್ಬ ಜಟಾಯು ತನ್ನ ಕೋಪವನ್ನ ತೋರಿಸಿ ಒಬ್ಬ ಸೀತೆಯನ್ನ ಕಾಪಾಡಲಿಕ್ಕೆ ಮಾಡಿದಂಥ ತ್ಯಾಗವನ್ನು ಕೂಡ ನಾವಿಲ್ಲಿ ಸ್ಮರಿಸಬೇಕಾಗಿದೆ. ಜಟಾಯು ಸತ್ತಂತ ರೀತಿ ರಾಮನ ಒಂದು ಅಂಗೈಯಲ್ಲಿ ಜಟಾಯು ತನ್ನ ಜೀವನವನ್ನು ಬಿಡ್ತಾನೆ, ಭೀಷ್ಮ ಶಯ್ಯೆಯ ಮೇಲೆ ಬಾಣಗಳ ಮೇಲೆ ತನ್ನ ಜೀವವನ್ನು ಬಿಡ್ತಾನೆ. ಇದು ತಾವೆಲ್ಲ ತಮ್ಮ ಮುಂದೆ ಇರ್ತಕ್ಕಂಥದ್ದು. ನಾನು ಈ ಒಂದು ಉದಾಹರಣೆಯನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಪ್ರಚಲಿತವಾಗಿ ಏನು ಸಾರಾ ಮಹೇಶ್ ಅನ್ನುವಂಥ ಒಬ್ಬ ರಾಜಕೀಯ ವ್ಯಕ್ತಿ ಏಕವಚನದಲ್ಲಿ ಸಂಬೋಧಿಸುವ ಮೂಲಕ ಇವತ್ತು ಕುಮಾರಸ್ವಾಮಿ ಅವರಿಗೆ ಇದಿಲ್ಲ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಅವರಿಗೆ ಅವರು ಮಾಡಿದ್ದು ತಪ್ಪು, ಕಾನೂನಿನ ಅಡಿಯಲ್ಲಿ ಚೀಫ್ ಮಿನಿಸ್ಟರ್ ಆದರೂ ಒಂದೇ, ಪ್ರೈಮ್ ಮಿನಿಸ್ಟರ್ ಆದರೂ ಒಂದೇ, ಮಂತ್ರಿ ಆದರೂ ಒಂದೇ. ಆರೋಪಗಳು ಬಂದಾಗ ಆರೋಪಗಳಿಗೆ ಉತ್ತರವನ್ನು ಕೊಡಲೇಬೇಕಾಗುತ್ತೆ, ಅದಕ್ಕೆ ತನಿಖೆಗೆ ಒಳಪಡಬೇಕಾಗತ್ತೆ. ಒಳಪಡಬೇಕಾಗಿದ್ದು ಅವರ ಕರ್ತವ್ಯ. ಸರ್ಕಾರಿ ಅಧಿಕಾರಿ ಅಥವಾ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರು ತಾನು ಮಾಡಬೇಕಾದಂಥ ಕರ್ತವ್ಯವನ್ನು ಮಾಡಲೇಬೇಕಾಗತ್ತೆ. ಆದರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗಿದ್ದು ಯಾಕೆ?
ಇಲ್ಲಿ ಅವರು ತನಿಖೆಯನ್ನ ಮಾಡಲು, ಕುಮಾರಸ್ವಾಮಿ ಅವರ ವಿರುದ್ಧ ತನಿಖೆಯನ್ನ ಮಾಡಲು ಪರ್ಮಿಷನ್ ಕೇಳಿದ್ರು. ರಾಜ್ಯಪಾಲರ ಒಂದು ಕಚೇರಿಯಲ್ಲಿ ಸರ್ಚ್ ಮಾಡಲಿಕ್ಕೆ ಅವಕಾಶವನ್ನು ಕೇಳಿದ್ರು. ಯಾಕೆ ಮಾಡಬಾರ್ದ? ರಾಜ್ಯಪಾಲರ ಕಚೇರಿಯನ್ನು ಕೇಳಿದರೆ ಹೊರತು ರಾಜ್ಯಪಾಲರ ಕೊಟ್ಟಿರ್ತಕ್ಕಂಥ ಯಾವುದೇ ಹಕ್ಕುಗಳನ್ನು ಅವ್ರನ್ನ ಕಿತ್ಕೊಂತ ಇಲ್ವಲ್ಲ. ಮತ್ತೆ ರಾಜ್ಯಪಾಲರನ್ನ ತನಿಖೆ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇಲ್ವಲ್ಲ. ಅನುಮಾನ ಬಂದಂಥ ಕ್ರೈಮ್ ಸೀನ್ ಎಲ್ಲಿದೆಯೋ ಅಲ್ಲಿ ಹೋಗಿ ಸರ್ಚ್ ಮಾಡುವಂಥ ಅಧಿಕಾರ ಕಾನೂನಿನ ಅಡಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಗೆ ಇದೆ. ಇಲ್ಲಿ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ಅಂತಂದರೆ, ಯಾವ ಸಾರ್ವಜನಿಕ ಅಧಿಕಾರಿ ಅಂತ ಹೇಳ್ಬಿಟ್ಟು ಇವರು ಸಂಬೋಧನೆ ಮಾಡಿ ಕರೀತಾ ಇದ್ದಾರೆ ಸಾರಾ ಮಹೇಶ್ ಅವರು. ರಾಜಕೀಯ ವ್ಯಕ್ತಿಗಳು ಕೂಡ ಸಾರ್ವಜನಿಕ ಅಧಿಕಾರಿಗಳೇ. 5 ವರ್ಷಕ್ಕೊಮ್ಮೆ ಅವರು ಎಲೆಕ್ಟ್ ಮಾಡಿದಾಗ ಆ 5 ವರ್ಷಗಳ ಪೀರಿಯಡಲ್ಲಿ ಅವರು MLAನೋ, MLCನೋ, MPನೋ, ಮಂತ್ರಿನೋ ಆಗಿದ್ದಾರೆ ಅಂದರೆ ಅವರು ಸಾರ್ವಜನಿಕ ಅಧಿಕಾರಿನೇ. ಇವರೇನು ಅತಿ ಹೆಚ್ಚು ಇಮ್ಯುನಿಟಿಗೆ ಒಳಪಟ್ಟಿರ್ತಕ್ಕಂಥದ್ದಲ್ಲ. ಇವ್ರಿಗಿರ್ತಕ್ಕಂಥ ಇಮ್ಯುನಿಟಿ ಏನಿದೆ ಅದು ಸರ್ಕಾರಿ ಅಧಿಕಾರಿಗಳಿಗೂ ಇದೆ. ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ FIR ಮಾಡಬೇಕಾದ್ರೆ ಏನು ಮೇಲಾಧಿಕಾರಿಗಳ ಪರ್ಮಿಷನ್ ಬೇಕು, ಹಾಗೆ ಮಂತ್ರಿ ಮೇಲೆ ಮಾಡಬೇಕಾದ್ರೆ ಅವ್ರನ್ನ ಅಪಾಯಿಂಟ್ ಮಾಡುವಂಥ ಒಂದು ಪರ್ಮಿಷನ್ ಅನ್ನು ಪಡ್ಕೊಳ್ಳೋದು ಕರ್ತವ್ಯ ಕಾನೂನಿನ ಅಡಿಯಲ್ಲಿರ್ತಕ್ಕಂಥದ್ದು. ಅದನ್ನೇ ಏನು ADGP ಆದಂಥ ಎಂ ಚಂದ್ರಶೇಖರ್ ಅವರು ಮಾಡಿದ್ದಾರೆ. ಇವತ್ತು ನಾನು ಕೇಳೋದಿಷ್ಟೇ, ಇವತ್ತು ಒಂದು ಪದ ಸಾರಾ ಮಹೇಶ್ ಅವರು ಮಾಡಿರ್ತಕ್ಕಂಥ ಪದ ಮಾತ್ರ ಭಾಳ ಒಳ್ಳೆಯದ, ಅಥವಾ ADGP ಅವರು ತನ್ನ ಪತ್ರದಲ್ಲಿ ಬರೆದಿರ್ತಕ್ಕಂಥ ಒಂದು ಪ್ರಾಣಿಗೆ ಹೋಲಿಸಿರ್ತಕ್ಕಂಥ ಪದನ ಕಂಪೇರ್ ಮಾಡ್ಕೊಂಡು ಅದು ತಪ್ಪು, ಇದು ಒಳ್ಳೆಯದು ಅನ್ನುವಂತ ಹೇಳೋದು ಪ್ರಶ್ನೆ ಒಳ್ಳೆಯದ? ಇದನ್ನ ಸಾರ್ವಜನಿಕ ಅಧಿಕಾರಿಗಳಾದಂಥ ತಮಗೆ ಬಿಟ್ಟಿದ್ದೀನಿ. ಇವತ್ತು ನೀವು ತಾವೇ ಅನುಭವಿಸಿರ್ತೀರಿ ಚಿತ್ರಹಿಂಸೆಗಳು. ಏಕವಚನದಲ್ಲಿ ಸಂಬೋಧಿಸ್ತಾರೆ ಇವತ್ತು ಸಾರ್ವಜನಿಕ ಅಧಿಕಾರಿಗಳನ್ನ, ಕೆಟ್ಟ ಮಾತುಗಳಲ್ಲಿ ಬಳಸ್ತಾರೆ ರಾಜಕೀಯ ವ್ಯಕ್ತಿಗಳು. ಅಂದ್ರೆ ಸಾರ್ವಜನಿಕ ಅಧಿಕಾರಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ ನಾನು ಕೇಳೋದು, ಅವರಿಗೆ ಸ್ವಾಭಿಮಾನ ಇಲ್ವಾ? ಅವ್ರು ಮನುಷ್ಯರಲ್ವಾ? ದಯವಿಟ್ಟು ಈಗಲಾದರೂ ಎಚ್ಚೆತ್ತುಕೊಳ್ಳಿ. ಯಾರೋ ಒಬ್ಬರು ಸಾರ್ವಜನಿಕ ಅಧಿಕಾರಿ ಧ್ವನಿ ಎತ್ತಿದ್ದಾರೆ ಅನ್ಯಾಯದ ವಿರುದ್ಧ, ಒಂದು ಪರಿವರ್ತನೆಯನ್ನ ಅಧಿಕಾರಿಗಳೊಳಗೆ ತರಬೇಕು ಅಂತಿದ್ದಾರೆ. ಇವತ್ತು ಲಂಚ ತಾವು ಪಡ್ಕೊಂತ ಇದ್ದೀರಿ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಪಾಲು ಇವತ್ತು ರಾಜಕೀಯ ವ್ಯಕ್ತಿಗಳಿಗೂ ಹೋಗ್ತಾ ಇದೆ. ಇವತ್ತು ಇಷ್ಟು ದಿನ ಇಲ್ಲಿ ರಾಜ್ಯದಲ್ಲಿ ಇರಲಿಕ್ಕೆ ಏನ್ ಮಾಡ್ತಾ ಇದ್ರು ಈ ಅಧಿಕಾರಿ, ಏನೇನು ಯಾರ್ಯಾರನ್ನ ಕೈ ಹಿಡಿದಿದ್ದಾರೆ, ಇದನ್ನ ಸಾರಾ ಮಹೇಶ್ ಅವರು ಅರ್ಥ ಮಾಡ್ಕೋಬೇಕು. ತಮ್ಮಂತ ಒಬ್ಬ ರಾಜಕೀಯ ವ್ಯಕ್ತಿಗೆ ಅಕಸ್ಮಾತ್ ನಾನು ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ, ಅವರು ಕೊಟ್ಟು ಉಳ್ಕೊಂಡಿದ್ದಾರೆ ಅಂತಂದ್ರೆ ತಮ್ಮಂತ ಒಬ್ಬ ರಾಜಕೀಯ ವ್ಯಕ್ತಿಯ ಬೆಂಬಲದಿಂದನೇ ಉಳ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕೊಟ್ಟಿರ್ತಕ್ಕಂಥ ರಾಜಕೀಯ ವ್ಯಕ್ತಿ ಪಡ್ಕೊಂಡಿರ್ತಕ್ಕಂಥದ್ದಿದ್ದಾರೆ ಅಲ್ಲ, ಅದೇನು ಲಂಚವಲ್ಲ? ಅದೇನು ಲಂಚ ಅನ್ನಿಸ್ಕೊಳ್ಳೋದಿಲ್ವಾ? ಹಾಗಾದ್ರೆ ಇವತ್ತು ಪರಿವರ್ತನೆ ಆಗಬೇಕಾಗಿದೆ. ಈ ಪರಿವರ್ತನೆಯ ಒಂದು ಬೆಳಕನ್ನ ಇವತ್ತು ಮಾನ್ಯ ADGP ಆದಂಥ ಎಂ ಚಂದ್ರಶೇಖರ್ ಅವರು ಹಚ್ಚಿದ್ದಾರೆ. ಇದನ್ನ ಪ್ರತಿಯೊಬ್ಬ ಸಾರ್ವಜನಿಕ ಅಧಿಕಾರಿ, ಸರ್ಕಾರಿ ಅಧಿಕಾರಿ ಇದನ್ನ ಬಳಸ್ಕೊಂಡಲ್ಲಿ ನಿಜವಾಗಲೂ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಅಧಿಕಾರಿಗಳಿಗೆ ಇರ್ತಕ್ಕಂಥ 225 MLAಗಳು ಯಾವ ರೀತಿಯಲ್ಲಿ ಏಕವಚನದಲ್ಲಿ ಹೋಗೋ ಬಾರೋ, ಇನ್ನೂ ಹಲವು ಕೆಟ್ಟದ ಮಾತುಗಳನ್ನು, ಸೊಂಟದಿಂದ ಕೆಳಗೆ ಮಾತುಗಳನ್ನು ಕೂಡ ಅಧಿಕಾರಿಗಳ ಬಳಿ ಆಡಿರ್ತಕ್ಕಂಥದ್ದನ್ನು, ಅಧಿಕಾರಿಗಳ ಮೇಲೆ ಆಡಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಆಯ್ತಾದರೂ ಇನ್ನು ಮುಂದೆ ನಿಲ್ಲಲಿ ಅನ್ನುವಂಥ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ, ದಯವಿಟ್ಟು ತಾವು ಧ್ವನಿ ಎತ್ತಿ ಇದರ ವಿರುದ್ಧ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ನಾನು ನಟರಾಜ್ ಶರ್ಮಾ, ವಕೀಲರಾಗಿದ್ದೇನೆ, ಬೆಂಗಳೂರು.